ಶಾಸಕರಾದ ಕೆ.ವೈ. ನಂಜೇಗೌಡರ ಅಭಿಮಾನಿಗಳ ಬಳಗದಿಂದ ಶ್ರೀ ಮಾರಿಕಾಂಬಾ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ಹಮ್ಮಿಕೊಳ್ಳಲಾಯಿತು. 1001 ತೆಂಗಿನಕಾಯಿ ಹೀರುಗಾಯಿ. ಮಾಲೂರಿನ ಶಾಸಕ ಕೆ.ವೈ. ನಂಜೇಗೌಡರ ಮರುಮತ ಎಣಿಕೆಯಲ್ಲಿ ಜಯಗಳಿಸಿದ ಹಿನ್ನೆಲೆಯಲ್ಲಿ ಶಾಸಕ ಕೆ.ವೈ. ನಂಜೇಗೌಡರ ಬಳಗ ದಾವತಿಯಿಂದ ವಿಶೇಷ ಪೂಜೆ, ಅಭಿಷೇಕ, ಹಾಲಿನ ಅಭಿಷೇಕ, ಕುಂಕುಮಾರ್ಚನೆ, 1001 ತೆಂಗಿನಕಾಯಿಯನ್ನ ಚೂರುಗಾಯಿ ಒಡೆದು ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಆಚರಿಸಿದರು. ಈ ಸಂದರ್ಭದಲ್ಲಿ ರಾಜ್ಯದ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆಎನ್ ಸುನಿಲ್, ನಂಜೇಗೌಡ, ನಾಗಪುರ ನವೀನ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಎಂಎಂ ತನ್ವೀರ್, ಹರೀಶ್ ಎನ್ ಗೌಡ, ಎಂಎಂ ಸಂದೀಪ್, ಜಾಕಿ ಮಂಜು, ಇಂದು ಮಂಗಳ, ಲೋಕೇಶ್, ರೋಹಿತ್, ನಾರಾಯಣ, ಮಹಾಲಕ್ಷ್ಮಿ, ಲತಾಬಾಯಿ ಶೆಟ್ಟಳ್ಳಿ, ನವೀನ್ ಉಪ್ಪಾರಹಳ್ಳಿ, ಅಂಬರೀಶ್, ಷಣ್ಮುಖ, ಚಂದು, ರವಿ, ನಂದನ್, ರೂಪೇಶ್ ಇನ್ನು ಹಲವು ಮುಖಂಡರು ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ದರು. ವರದಿ ಪುಷ್ಪ ಎಸ್ವಿ, ಮಾಲೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಕೋಮಲ ಅಧ್ಯಕ್ಷರಾದಂಥ ಶ್ರೀ ಕೆ.ವೈ. ನಂಜೇಗೌಡ ಅಣ್ಣನವರಿಗೆ ಆ ತಾಯಿ ಆಶೀರ್ವಾದ ಸದಾ ಇರಲಿ, ಒಳ್ಳೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ತಾಲೂಕಿನ ಯುವ ನಾಯಕರು, ಸಮಾಜ ಸೇವಕರು, ಶ್ರೀಯುತ ಶ್ರೀ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಸುನಿಲ್ ನಂಜೇಗೌಡರು ಸಹ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಆಗಮಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಮಾಲೂರು ತಾಲೂಕಿನ ಎಲ್ಲ ಜನತೆಗೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಬೇಡ್ತಾ.
ಜಾಗ ಬಿಡಿ ಪ್ರೆಸ್ ಅವ್ರಕ.
ಏನಕ್ಕ ನೀವು?